ಇಂಥದ್ದು ರೈತ ಸಂಘ ನಿಪ್ಪಾಣ್ಯಾಗ ಅವು ಭಾಳ ಸಣ್ಣವ ಇದ್ನ, ನಿಪ್ಪಾಣ್ಯಾಗ ಭಾಗ ತಗೊಂಡೆ. ಅವಾಗಿನ ಗೌರ್ಮೆಂಟ್ ಸ್ವಲ್ಪ ದೂರ ಇಡ್ರಿ, ಹಾಂ ಬಸ್.
ಸೌಂಡ್ ಇಡ್ರಿ, ಸೌಂಡ್.
ಹಾಂ, ಅವಾಗಿನ ಗೌರ್ಮೆಂಟು ನಿಪ್ಪಾಣಿ ಹೈವೇ ಬಂದ್ ಮಾಡೋಣ, 13 ಮಂದಿ ರೈತರನ್ನ ಗುಂಡು ಹಾಕ್ಯಾರ. 13 ಮಂದಿ ರೈತರನ್ನ ಗುಂಡು ಹಾಕಿ ನ್ಯಾಷನಲ್ ಹೈವೇ ಬ್ಲಾಕ್. 1 ಲಕ್ಷ ಮಂದಿನ ಕೂಡ್ಸುನು. ಈಗೇನು ಬರ್ತಾರೋ ಯಾವ ಆಫೀಸರ್ ಉಲ್ಲಟ್ ನಾ ಮಾತಾಡೋದು ಇಚ್ಛೆ ಇಲ್ಲ, ಅವ್ರು ಕೂಡ ಅವ್ರು ಉಲ್ಲಟ್ ಮಾತಾಡಿನೂ ಉಪಯೋಗ ಇಲ್ಲ. ಯಾರೇ ಬರ್ತಾರೋ ಆಯ್ತಪ್ಪ ನಿಮ್ದೇನ್ರ ನೋಡ್ತೀವಿ, ಮಹಾರಾಷ್ಟ್ರದಾಗ ಎಷ್ಟು ಚಲೋ ಫ್ಯಾಕ್ಟ್ರಿಗಳು ರೇಟ್ ಕೊಡ್ತಾರೆ ನಿಮ್ಗೆ ಕೊಡ್ತೀವಿ, ಹೋಗ್ರಿ ನಿಮ್ಮ ಮನೆಗೆ, ಮತ್ತು ಫ್ಯಾಕ್ಟ್ರಿಗಳು ಶುರು ಆಗಲಿ ಅಂತ ಹೇಳ್ತಾರೋ ಹೋಗ್ತಾರೆ. ಅದಕ್ಕೆ ನೀವು ಕಬೂಲ್ ಆಗಬೇಡ್ರಿ, ಹೋಗೋಣ ಮನೆಗೆ. ಮಹಾರಾಷ್ಟ್ರ ರೇಟ್ಗೆ ಏನು ಬಂದಿರ ಅದೊಂದು ಸಕ್ಸಸ್ಫುಲ್ ಮಾಡೋನು. ಅದ್ರ ನಿಪ್ಪಾಣಿಗೆ ನೀವು ಬರೋರಿದ್ರೆ ನಾ ಬರ್ತೇನೆ ನಿಮ್ಮ ಜೊತೆ. ಪೂರ್ಣ ನ್ಯಾಷನಲ್ ಹೈವೇ ಮಹಾರಾಷ್ಟ್ರ ಕರ್ನಾಟಕ ಬೌಂಡ್ರಿ ಮೇಲೆ ನೀವು ಗೇಟ್ ಹಾಕೋರಿದ್ರೆ ಹೋಗೋನು. ಕೆಲವೊಂದು ಮಂದಿ ನಮ್ಮ ಕೂಡ ಇದ್ದವ್ರು ಇದ್ರು ಅವಾಗ. 13 ಮಂದಿನ ಗುಂಡು ಹಾಕಿ ಸ್ಟೇಟ್ ಗೌರ್ಮೆಂಟ್ ಆರ್ಡರ್ ದಿಲ್ಲಿದಿಂದ ತೊಗೊಂಡು ಪಟ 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 ಹಕ್ಕಿಗತೆ ಬಿದ್ದು ರೈತರು. ಫಸ್ಟ್ ನಂದು ಡಿಮಾಂಡ್, ಅವ್ರೇನು 13 ಮಂದಿ ಸತ್ತದಾರು ಹೈವೇ ಕೊಟ್ಟು ಅವ್ರ ಪುತ್ಳಗಳು ಹಾಫ್ ಪುತ್ಳಗಳ್ರೆ ಆಗಬೇಕು, ಎಲ್ಲಿ ಸತ್ತಿರ ಆ ಜಾಗದಾಗ ಆಗಬೇಕು. ಮುಂದೆ ಒಂದು 5 ಮಿನಿಟ್ ನಾ ಮುಗಿಸಿ ಹೋಗ್ತಾನೆ. ಇವತ್ತು SP ಅವರು ಬಂದಿಲ್ಲ, DC ಅವರು ಬಂದಿಲ್ಲ, ಬಂದರೆ ಪಾಪ ಅವ್ರು ಏನು ಮಾಡೋರು. ವೇ ಬ್ರಿಡ್ಜ್ ಏನಂತೀರಿ ನೀವು ಕನ್ನಡದಾಗ? ತೂಕಿನ ಕಾಟ. ಜೋರ್ಲೆ ಮಾತಾಡಲಿ. ತೂಕಿನ ಕಾಟ ಸಲುವಾಗಿ ಹರ್ತಾಳ್ ಮಾಡಕ್ಕೆ ನಿಪ್ಪಾಣಿ ಪುನಃ ಬೆಂಗಳೂರು ರೋಡ್ ಬ್ಲಾಕ್ ಮಾಡಕ್ಕೆ ಹೋಗೋನು. ಈಗ ನೀವೇನತ್ತೀರಿ, ಇನ್ನೊಂದು 500 ರೂಪಾಯಿ ಹೆಚ್ಚು ಮಾಡ್ರಿ, 3,500 ಮಾಡ್ರಿ, ಹ್ಞೂ ಅಂತಾರು, ಮತ್ತೆ ಕಾಟ ಅಷ್ಟ ತಿರುತ್ತಾರ.